ನಮಸ್ತೆ ಎವ್ರಿ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಕನ್ನಡ ಚಾನೆಲ್ ನನ್ನ ಕನ್ನಡ ವಾಹಿನಿಗೆ ಸ್ವಾಗತ ಟುಡೇ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೈನ್ ಅಬೌಟ್ ರೈಟಿಂಗ್ ಪರ್ಸನಲ್ ಲೆಟರ್ ನಾನು ಇಂದು ಕನ್ನಡ ವೈಯಕ್ತಿಕ ಪತ್ರವನ್ನು ಬರೆಯುವುದರ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ ಕನ್ನಡ ವೈಯುಕ್ತಿಕ ಪತ್ರ ಲೇಖನ ಕನ್ನಡ ಪರ್ಸನಲ್ ಲೆಟರ್ ಲೆಟರ್ ಸ್ಟಾರ್ಟ್ ವಿತ್ ಸ್ಟೆಪ್ಸ್ ಟು ರೈಟ್ ದ ಲೆಟರ್ ಹಂತಗಳು ಸ್ಟೆಪ್ಸ್ ಹಂತಗಳು ಮೀನ್ಸ್ ಸ್ಟೆಪ್ಸ್ ಫಸ್ಟ್ ಒನ್ ಈಸ್ ಮೊದಲನೆಯದು ಪತ್ರದ ಆರಂಭ ಬಿಗಿನಿಂಗ್ ಆಫ್ ದ ಲೆಟರ್ ಎರಡನೆಯದು ಗೌರವ ಸೂಚಕ ಪದ ಹೋನರ್ ಇಫಿಕ್ ವರ್ಡ್ ಮೂರನೆಯದು ಥರ್ಡ್ ಒನ್ ಪತ್ರದ ವಿವರ ಡೀಟೇಲ್ಸ್ ಆಫ್ ದ ಲೆಟರ್ ನಾಲ್ಕನೆಯದು ಪತ್ರದ ಮುಕ್ತಾಯ ಮತ್ತು ಸಹಿ ಕ್ಲೋಸಿಂಗ್ ಅಂಡ್ ಸಿಗ್ನೇಚರ್ ಆಫ್ ದ ಲೆಟರ್ ಐದನೆಯದು ಫಿಫ್ತ್ ಒನ್ ಪತ್ರ ತಲುಪಬೇಕಾದ ವಿಳಾಸ ಅಡ್ರೆಸ್ ಟು ವಿಚ್ ದ ಲೆಟರ್ ಶುಡ್ ಓಕೆ ವಿ ಟು ರೈಟ್ ಹೆಡಿಂಗ್ ನಾವು ಇಲ್ಲಿ ಹೆಡಿಂಗ್ ಅನ್ನು ಬರೀಬೇಕು ವೈಯಕ್ತಿಕ ಪತ್ರ ಕ್ಷೇಮ ಗುಡ್ ಫಸ್ಟ್ ವಿ ಟು ರೈಟ್ ದಿಸ್ ಇಸ್ ಪತ್ರದ ಆರಂಭ ಇದು ಪತ್ರದ ಆರಂಭ ದ ಲೆಫ್ಟ್ ಸೈಡ್ ಎಡಬದಿಯಲ್ಲಿ ವಿ ಹಾವ್ ಟು ರೈಟ್ ಕ್ಷೇಮ ಕ್ಷೇಮ ಎಂದು ಬರೆಯಬೇಕು ಕ್ಷೇಮ ಮೀನ್ಸ್ ಗುಡ್ ದೆನ್ ರೈಟ್ ಸೈಡ್ ವಿ ಟು ರೈಟ್ ಫ್ರಮ್ ಅಡ್ರೆಸ್ ಬಲಬದಿಯಲ್ಲಿ ನಾವು ನಮ್ಮ ವಿಳಾಸವನ್ನ ಬರೆಯಬೇಕು ಅಡ್ರೆಸ್ ವಿ ಟು ವಿಷನ್ ಸಿ ಇಂದ ಇಂದ ಮೀನ್ಸ್ ಫ್ರಮ್ ಹೆಸರು ನೇಮ್ ವಿಳಾಸ ಟು ರೈಟ್ ಹೆಸರು ವಿಳಾಸ ನೇಮ್ ಅಂಡ್ ಅಡ್ರೆಸ್ ದೆನ್ ವಿ ಟು ರೈಟ್ ಆಮೇಲೆ we have to write the date okay then gaurava suchaka pada steps step 1 shema good and from address then second step ardane hanta gaurava suchaka pada honorific word in this letter i am taking an example of the letter to mother or father okay ಮಾತೃಶ್ರೀ ಅವರಿಗೆ ಟು ದ ಆರ್ ತೀರ್ಥರೂಪ ತಂದೆಯವರಿಗೆ ಟು ದ ಫಾದರ್ ಹಾವ್ ಟು ರೈಟ್ ದಿಸ್ ಒನ್ ಹೋನಿಫಿಕ್ ವರ್ಡ್ ಗೌರವ ಸೂಚಕ ಪದ ನೆಕ್ಸ್ಟ್ ಥರ್ಡ್ ಸ್ಟೆಪ್ ಪತ್ರದ ವಿವರ ನಿಮ್ಮ ಪ್ರೀತಿಯ ಮಗ ಅಥವಾ ಮಗಳು ಮಾಡುವ ನಮಸ್ಕಾರಗಳು ಗ್ರೀಟಿಂಗ್ಸ್ ಫ್ರಮ್ ಯುವರ್ ವಿಲಾವ್ ಸನ್ ಆರ್ ಡಾಟರ್ ೂಡ್ ಇನ್ ದ ನೆಕ್ಸ್ಟ್ ಲೈಟ್ ಆಫ್ಟರ್ ದೈಟ್ ಪತ್ರದ ವಿವರ ಬರೆಯಬೇಕು ಪತ್ರದ ವಿವರ ಡೀಟೇಲ್ಸ್ ಆಫ್ ದ ಲೆಟರ್ ಈ ಪತ್ರ ಬರೆಯುವ ಕಾರಣವೇನೆಂದರೆ ಮುಂದಿನ ತಿಂಗಳು ನಮ್ಮ ಶಾಲೆಯ ವಾರ್ಷಿಕೋತ್ಸವ ನಡೆಯಲಿದೆ ನೀವು ಮತ್ತು ಮನೆಯವರೆಲ್ಲರೂ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ Reason for writing this letter is next month our school anniversary will be held. I request you all and all the family members to come. Ee patra, ee patra means this letter. Bariyuva means writing. ಕಾರಣವೇನೆಂದರೆ ರೀಸನ್ ಮುಂದಿನ ತಿಂಗಳು ಮೀನ್ಸ್ ನೆಕ್ಸ್ಟ್ ಮಂತ್ ನಮ್ಮ ಶಾಲೆಯ ಮೀನ್ಸ್ ಆರ್ ಸ್ಕೂಲ್ ವಾರ್ಷಿಕೋತ್ಸವ ಮೀನ್ಸ್ ಆನ್ಯುವಲ್ ಡೇ ನಡೆಯಲಿದೆ ಮೀನ್ಸ್ ಇಸ್ ಗೋಯಿಂಗ್ ಟು ಹೆಲ್ಡ್ ಓಕೆ ಸೊ ನೀವು ಮತ್ತು ಮನೆಯವರು ಯು ಆಂಡ್ ಯುವರ್ ಫ್ಯಾಮಿಲಿ ಕೇಳಿಕೊಳ್ಳುತ್ತೇನೆ ಮೀನ್ಸ್ ರಿಕ್ವೆಸ್ಟಿಂಗ್ ಲೈಕ್ ದಟ್ ಓಕೆ ಸೊ ಈ ಪತ್ರ ಬರೆಯುವ ಕಾರಣವೇನೆಂದರೆ ಮುಂದಿನ ತಿಂಗಳು ನಮ್ಮ ಶಾಲೆಯ ವಾರ್ಷಿಕೋತ್ಸವ ನಡೆಯಲಿದೆ ನೀವು ಮತ್ತು ಮನೆಯವರೆಲ್ಲರೂ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ ಓಕೆ ನಾವು ಪತ್ರದ ಮುಕ್ತಾಯ ಲಾಸ್ಟ್ ಇಸ್ ಸಾರಿ ಲಾಸ್ಟ್ ನಾಟ್ ನಾಟ್ ಲಾಸ್ಟ್ ಸ್ಟೆಪ್ ಫೋರ್ತ್ ಒನ್ ಇಸ್ ಒಂದನೆಗಳೊಂದಿಗೆ ಅಂದರೆ ಪತ್ರದ ಮುಕ್ತಾಯ ಮತ್ತು ಸಹಿ ಕನ್ಕ್ಲೂನ್ ಆಫ್ ದ ಲೆಟರ್ ಸಿಗ್ನೇಚರ್ ಒಂದನೆಗಳೊಂದಿಗೆ ವಿತ್ ರಿಗಾರ್ಡ್ಸ್ ಮಗ ಅಥವಾ ಮಗಳು ಯುವರ್ ಬಿಲೌನ್ ಅವರ್ ಡಾಟರ್ ದೆನ್ ಯುವರ್ ನೇಮ್ ಯು ಹೌ ಟು ಮೆನ್ಷನ್ ಯುವರ್ ನೇಮ್ ನಿಮ್ಮ ಹೆಸರನ್ನ ಬರೆಯಬೇಕು ದೆನ್ ಫೈನಲ್ ಲಾಸ್ಟ್ ಒನ್ ಪತ್ರ ತಲುಪಬೇಕಾದ ವಿಳಾಸ ಟು ಹೂಮ್ ಯಾರ್ to whom you are going to write the letter that address you have to write To address name hesaru vilasa address you have to write complete address make sure you write the you write the two address or else letter will remain in post box only right okay i hope you enjoyed this learning experience i will come up with more learning topics in my next video ನಾನು ಭಾವಿಸಿದ್ದೇನೆ ನೀವು ನನ್ನ ಈ ವಿಡಿಯೋವನ್ನ ತುಂಬಾ ಆ ಆನಂದದಿಂದ ನೋಡಿದೀರಾ ಎಂದು ನಾನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಬರುತ್ತೇನೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಈ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು